ಹಾಯ್ ಹಲೋ ನಮಸ್ಕಾರ, welcome to K M channel byrasandra friends. ಇವತ್ತೊಂದು ಇಂಟ್ರೆಸ್ಟಾಗಿ ಇರೋಂಥ ಒಂದು ಸಾಂಬಾರು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಅದೇ ಬಿದಿರು ಬಿದಿರಿರುತ್ತಲ್ಲ ಫ್ರೆಂಡ್, ಅದು ಬ್ಯಾಂಬೋ ಟ್ರೀ ಅಂತ ಹೇಳ್ತೀವಲ್ಲ, ಅದರದ್ದು ಒಂದು ಸಾಂಬಾರು ಮಾಡ್ತಾಯಿದ್ದೀನಿ. ಟೆಂಡರ್ ಬ್ಯಾಂಬೋ ಇದು ಸೂಪರಾಗಿರುತ್ತೆ ಫ್ರೆಂಡ್ಸ್. ಇದು ಈ ಮಳೆಗಾಲದಲ್ಲಿ ಸಿಗುತ್ತಲ್ವ, ವರ್ಷದಲ್ಲಿ ಒಂದು ಸಲ ಅಥವಾ ಎರಡರಿಂದ ಮೂರು ಸಲ ಇದನ್ನು ತಿನ್ನೋದ್ರಿಂದ ನಮ್ಮ ಬಾಡಿಗೆ ಎಷ್ಟು ಬೆನಿಫಿಟ್ ಸಿಗುತ್ತೆ ಗೊತ್ತಾ ಫ್ರೆಂಡ್ಸ್. ಇದರೊಳಗೆ ಫೈಬರು, ಐರನ್ ಎಲ್ಲನೂ ಇರುತ್ತೆ ಫ್ರೆಂಡ್ಸ್. ಈ ಥರ ಈ ಟೈಮಲ್ಲಿ ಯಾವಾಗ ಸಿಕ್ಕಿದ್ರೆ ತಪ್ಪದೆ ಮಿಸ್ ಮಾಡಬೇಡಿ ಫ್ರೆಂಡ್ಸ್. ಈ ಥರ ತೊಗೊಂಬಂದು ನಮಗೆ ಎಲ್ಲೂ ಸಿಕ್ಕಿಲ್ಲ ಅಂದರೆ ಹಂಗೆ ಇವಾಗ ದೇವ್ ಕೆಲವೊಂದು ದೇವಸ್ಥಾನಗಳಲ್ಲೂ ಮಾರ್ತಾ ಇರ್ತಾರೆ. ಈ ಕಡೆ ಬನಶಂಕರಿ, ಹಟ್ಟಿಲಕ್ಕಮ್ಮ ದೇವಸ್ಥಾನ ಮತ್ತು ಕಬ್ಬಾಳಮ್ಮ ದೇವಸ್ಥಾನ, ಆ ಕಡೆ ಎಲ್ಲ ಹೋದವಾಗೆಲ್ಲ ಸಿಗತ್ತೆ ಫ್ರೆಂಡ್ಸ್. ಆ ಥರ ತೊಗೊಂಬಂದು ಒಂದು ಸಲ ಮಾಡಿ ನೋಡಿ, ಮತ್ತು ಹೇಗೆ ಬಂತು ಅಂತ ಆಮೇಲೆ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ತುಂಬಾ ಸೂಪರಾಗಿರುತ್ತೆ ನೋಡಿ. ಇದನ್ನು ನಾನು ಎರಡು ದಿವಸ ಈ ಥರ ಕಟ್ ಮಾಡಿ ನೀರಲ್ಲಿ ನೆನೆಸಿ ಇಟ್ಟು ಇವಾಗ ಒಂದು ಐದಾರು ಸಲ ತೊಳ್ಕೊಂಡು ಇವಾಗ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್ ಇದನ್ನು. ಮತ್ತು ನೋಡಿ, ಅದ್ರ ಜೊತೆ ಹಾಕೋದಕ್ಕೆ ತರಕಾರಿ ತೊಗೊಂಡಿದ್ದೀನಿ. ಕ್ಯಾರೆಟ್ ಸ್ವಲ್ಪ, ಹೀರೆಕಾಯಿ ಸ್ವಲ್ಪ, ಬೀನ್ಸ್ ಸ್ವಲ್ಪ, ಸೀಮೆ ಬದನೆಕಾಯಿ ಮತ್ತು ನವಿಲು ಕೋಸು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇನ್ನೂ ಬೇಕಂದರೆ ಬದನೆಕಾಯಿ ಅದೆಲ್ಲ ತೊಗೊಬೋದು. ನಮ್ಮ ಮನೇಲಿ ನಾವಿಬ್ಬರೇ ಇರೋದ್ರಿಂದ ತುಂಬಾ ಜಾಸ್ತಿ ಆಗಿಬಿಡುತ್ತೆ ಅಂತ ನಾನು ಇಷ್ಟೇ ತೊಗೊಂಡಿದ್ದೀನಿ. ಮತ್ತು ಇದ್ರ ಜೊತೆಗೆ ಸೊಪ್ಪು ಎಲ್ಲನೂ ಹಾಕ್ತಾರೆ, ಒಂದು ಮೂರ್ನಾಲ್ಕು ಥರ ಸೊಪ್ಪು, ಪಾಲಕ್ ಸೊಪ್ಪು ಒಂದು ಬಿಟ್ಟು ಬೇರೆ ಎಲ್ಲ ಸೊಪ್ಪು ಹಾಕಿ ಮಾಡ್ಬೋದು. ಅದನ್ನು ಸೇರಿ ಹಾಕ್ಬಿಟ್ರೆ ನಮ್ಮ ಮನೇಲಿ ತುಂಬಾ ಆಗೋಗುತ್ತೆ, ಯಾಕೆ ವೇಸ್ಟ್ ಮಾಡಬೇಕು ಅಂತ ಬರೀ ನಾನು ತರಕಾರಿ ಹಾಕಿನೇ ಇವತ್ತು ಮಾಡ್ತಾಯಿದ್ದೀನಿ. ಸೊಪ್ಪೆಲ್ಲ ಹಾಕಿ ಇನ್ನೊಂದು ಸಲ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಇದನ್ನ ಸಹ ಒಂದು ಸಲ ಮಿಸ್ ಮಾಡ್ದಿರ ದಯವಿಟ್ಟು ನೀವು ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್. ಈ ಟೈಮಲ್ಲಿ ತುಂಬಾ ರುಚಿಯಾಗಿರುತ್ತೆ ಇದು, ಮುದ್ದೆಗೆ ಅಂತೂ ಸಕ್ಕತ್ತಾಗಿರುತ್ತೆ ಫ್ರೆಂಡ್ಸ್. ಬನ್ನಿ ಮತ್ತೆ ಇವಾಗ ಇನ್ನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಕಾಳುಗಳು ತೊಗೊಂಡಿದ್ದೀನಿ, ನೆನೆಸಿಟ್ಟಿದ್ದೀನಿ. ಇದು ಅಲಸಂದೆ ಕಾಳು, ಹೆಸರು ಕಾಳು, ಹುರುಳಿಕಾಳು ಮತ್ತು ಕಡಲೆಕಾಳು ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ತೊಗರಿಬೇಳೆನೂ ಹಾಕ್ಕೊಳ್ತೀನಿ ಇವಾಗ. ಇದನ್ನು ಬೆಳಗ್ಗೆನೇ ನೆನೆಸಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಮಧ್ಯಾಹ್ನಕ್ಕೆ ಅಂತ ಇದು ಮಾಡ್ತಾಯಿದ್ದೀನಿ, ಸೂಪರಾಗಿರುತ್ತೆ. ಮತ್ತು ನೋಡಿ, ಒಂದು ಲೋಟ ಹಾಲನ್ನ ಕಾಯಿಸಿ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಇವಾಗ ಕುಕ್ಕರ್ಗೆ ಕಾಳನ್ನ ತೊಳೆದ್ಬಿಟ್ಟು ಮತ್ತೆ ಹಾಕ್ತಾಯಿದ್ದೀನಿ. ನೋಡಿ, ಅರ್ಧ ಗ್ಲಾಸಷ್ಟು ತೊಗರಿಬೇಳೆನೂ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ನೀರು ಹಾಕ್ಬಿಟ್ಟು ನಾನು ಕೂಗಿಸ್ಕೊಳ್ತೀನಿ. ನೋಡಿ, ನೀರು ಹಾಕ್ತಾ ಇದ್ದೀನಿ ಇವಾಗ. ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ಒಂದೆರಡು ಕೂಗಿಸ್ಕೊಳ್ಳೋಣ, ಯಾಕಂದರೆ ಕಾಳೆಲ್ಲ ಚೆನ್ನಾಗಿ ನೆಂದಿರೋದ್ರಿಂದ ಒಂದೆರಡು ಕೂಗು ಕೂಗಿಸ್ಕೊಳ್ತೀನಿ. ನೋಡಿ, ರುಬ್ಕೊಳ್ಳೋದಕ್ಕೆ ಇಷ್ಟು ಸ್ವಲ್ಪನೇ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಇದನ್ನು ಮಾತ್ರ ರುಬ್ಕೊಂಡು ಬರ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಇವಾಗ ಕಾಳೆಲ್ಲ ನೋಡಿ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ತರಕಾರಿ ಮತ್ತು ನೋಡಿ ಇವಾಗ ಕಣ್ಲೆ ಕಡಲೆ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಒಂದು ಒಂದು ಕೂಗು ಇಲ್ಲಾಂದರೆ ಒಂದು ಕೂಗು ಕೂಗಿಸ್ಕೊಳ್ಳೋಣ ಮಿಕ್ಸ್ ಮಾಡಿಬಿಟ್ಟು. ನೋಡಿ, ಇಷ್ಟೇ ಹಾಕಿದ್ದಕ್ಕೇನೆ ಎಷ್ಟೊಂದು ಆಗೋಯ್ತು ಫ್ರೆಂಡ್ಸ್ ಇದು.
ನೋಡಿ, ಉಪ್ಪು ರುಚಿಗೆ ಸ್ವಲ್ಪ ಉಪ್ಪೆಲ್ಲ ಹಿಡ್ಕೊಳ್ಳಿ ಅಂತ. ಇವಾಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಕೂಗು ಕೂಗಿಸ್ಕೊಳ್ತೀನಿ ಇವಾಗ. ಫ್ರೆಂಡ್ಸ್, ನಂದು ವಾಯ್ಸು ಕೆಟ್ಟಿದೆ ಫ್ರೆಂಡ್ಸ್, ಅಂದರೆ ಗಂಟ್ಲು ಸ್ವಲ್ಪ ನೋವಿದೆ, ಅದಕ್ಕೆ ವಾಯ್ಸ್ ಕ್ಲಾರಿಟಿ ಸರಿಯಾಗಿ ಕೇಳಿಸ್ತಾ ಇಲ್ಲ ಅನಿಸುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಚೆನ್ನಾಗಿ ಬಂದಿದೆ. ಇವಾಗ ಇವಾಗ ಇದಕ್ಕೆ ಸಾರಿನ ಪೌಡರ್ ಹಾಕ್ಕೊಳ್ಳೋಣ. ನೋಡಿ, ಇದು ಬೇಳೆ ಸಾರಿನ ಪೌಡರ್ ಹಾಕ್ತಾಯಿದ್ದೀನಿ. ಮತ್ತು ನೋಡಿ, ತೆಂಗಿನಕಾಯಿ ರುಬ್ಬಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕಾಯಿಸ್ಕೊಂಡು ಆರಿಸಿರೋಂಥ ಹಾಲು ಒಂದು ಅರ್ಧ ಗ್ಲಾಸಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಕುದಿಯಕ್ಕೆ ಬಿಡೋಣ. ಇವಾಗ ಇದನ್ನು ಪಕ್ಕದ ಒಲೆಗೆ ಇಟ್ಕೊಂಡು ಇದ್ರ ಒಲೆಯಲ್ಲಿ ಇವಾಗ ಒಗ್ಗರಣೆ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ, ನೋಡಿ ಇವಾಗ ಇದಕ್ಕೆ ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಹೆಚ್ಕೊಂಡಿರೋಂಥ ಈರುಳ್ಳಿ, ನೋಡಿ ಇವಾಗ ಒಗ್ಗರಣೆ ಎಲ್ಲ ರೆಡಿಯಾಗಿದೆ. ನೋಡಿ, ಇವಾಗ ಒಗ್ಗರಣೆ ಸಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ರುಚಿಯಾದಂಥ ಕಡಲೆ ಸಾರು ರೆಡಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಮತ್ತು ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye friends, take care, thank you for watching.